ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ SR TV Kannada ಚಾನಲ್ಗೆ ಸ್ವಾಗತ. ಅದೃಷ್ಟಕ್ಕಾಗಿ ತುಂಬ ಜನರು ಎದುರು ನೋಡುತ್ತಾರೆ. ಒಳ್ಳೆ ಕೆಲಸ, ವ್ಯಾಪಾರದಲ್ಲಿ ಏಳಿಗೆ, ಒಳ್ಳೆ ಲಾಭ, ಇದೆಲ್ಲದರ ಜೊತೆ ಅದೃಷ್ಟ ಕೂಡ ಕೈ ಹಿಡಿಯಬೇಕೆಂದು 100ಕ್ಕೆ 90 ಜನ ಆಸೆ ಪಡ್ತಾರೆ. ಕೇವಲ ಕೆಲವರಿಗೆ ಮಾತ್ರವೇ ಅದೃಷ್ಟ ಒಲಿಯುತ್ತದೆ. ನಾವೇನೇ ಮಾಡಿದರೂ ದುರದೃಷ್ಟನೇ ನಮ್ಮನ್ನು ಹಿಂಬಾಲಿಸುತ್ತದೆ ಎಂದು ತುಂಬಾ ಜನ ನಮ್ಮ ಕಣ್ಣ ಮುಂದೆಯೇ ಕೊರಗುತ್ತಾ ಕಾಣಿಸುತ್ತಾರೆ. ಅವರ ದುರದೃಷ್ಟಕ್ಕೆ ಅವರೇ ಕಾರಣ ಎಂದು ಅವರನ್ನವರೇ ನಿಂದಿಸಿಕೊಳ್ಳುತ್ತಾ ಕಾಲ ತಳ್ಳುತ್ತಿರುತ್ತಾರೆ. ಅಂತಹವರಿಗೆ ಭವಿಷ್ಯತ್ತಿನಲ್ಲಿ ವಿಶ್ವಾಸ ಮೂಡಲು, ಮನಸ್ಸಿನಲ್ಲಿರುವ ಕೊರಗು ಹೋಗಲಾಡಿಸಲು, ಅವರು ಮಾಡುವ ಕೆಲಸದಲ್ಲಿ ಆಸಕ್ತಿ ಹೆಚ್ಚಿಸಲು ಜ್ಯೋತಿಷಿಗಳು ಹೇಳಿರುವಂಥ ಕೆಲವು ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಬೇಡಿ. numerology ಅಂದರೆ ಸಂಖ್ಯಾಶಾಸ್ತ್ರವನ್ನು ಕೆಲವರು ಬಲವಾಗಿ ನಂಬುತ್ತಾರೆ. ಅದರ ಪ್ರಕಾರ ಹುಟ್ಟಿದ ದಿನಾಂಕದ ಪ್ರಭಾವ ಒಬ್ಬೊಬ್ಬರ ಮೇಲೆ ಒಂದೊಂದು ರೀತಿಯಲ್ಲಿರುತ್ತದೆ. ಕೆಲವು ಸಂಖ್ಯೆಗಳು ತುಂಬಾನೇ ಪ್ರತ್ಯೇಕವಾದುದು. ಕೆಲವು ದಿನಾಂಕಗಳಲ್ಲಿ ಜನಿಸಿದರೆ ಆ ವ್ಯಕ್ತಿಗಳು ಅತಿ ಬುದ್ಧಿವಂತರಾಗಿ ಪ್ರತಿಭಾವಂತರಾಗಿ ಬದುಕುತ್ತಾರೆ. ಈ ವ್ಯಕ್ತಿಗಳು ಕಷ್ಟಪಟ್ಟು ಕೆಲಸ ಮಾಡಿ ಅದೃಷ್ಟವನ್ನು ಸಾಧಿಸುತ್ತಾರೆ. ಇದರ ಬಗ್ಗೆ ತಿಳಿಯೋಕ್ಕೂ ಮುಂಚೆ ನೀವೊಂದು ಚಿಕ್ಕ ಕೆಲಸ ಮಾಡಬೇಕು. ನಿಮ್ಮ date of birth ಅಂದರೆ ಜನ್ಮ ದಿನಾಂಕವನ್ನು ಸಿಂಗಲ್ ಡಿಜಿಟ್ ಅಂದರೆ ಒಂದೇ ಸಂಖ್ಯೆ ಬರುವಂತೆ ಬದಲಾಯಿಸಬೇಕು. ಅಂದರೆ ನಿಮ್ಮ date of birth ಅನ್ನು ಒಂದೊಂದಾಗಿ ಕೂಡಿಸಿ ಕೊನೆಗೆ ಒಂದೇ ಸಂಖ್ಯೆ ಬರುವಂತೆ ಮಾಡಬೇಕು. ಉದಾಹರಣೆಗೆ ನೀವು 19ನೇ ತಾರೀಕು ಜನಿಸಿದ್ದರೆ 1 + 9 ಈ ಎರಡು ಅಂಕಿಗಳನ್ನು ಕೂಡಿಸಬೇಕು. ಆಗ 10 ಬರುತ್ತೆ. ಮತ್ತೆ ಆ 10ನ್ನು 1 + 0 ಕೂಡಿಸಬೇಕು. ಆಗ 1 ಬರುತ್ತೆ. ಈ ರೀತಿ ನಿಮ್ಮ ಜನ್ಮ ದಿನಾಂಕವನ್ನು ಕೂಡಿಸಿ ಒಂದೇ ನಂಬರ್ ಬರುವಂತೆ ಮಾಡಿಕೊಳ್ಳಿ. ಈ ರೀತಿ 1ರಿಂದ 9ರ ಮಧ್ಯೆ ಯಾವುದೋ ಒಂದು ನಂಬರ್ ನಿಮ್ಮದಾಗಿರುತ್ತೆ. ಇನ್ನು ಈ ನಂಬರ್ಗಳ ಪ್ರಕಾರ ಯಾರಿಗೆ ಯಾವ ವಯಸ್ಸಿನಲ್ಲಿ ಅದೃಷ್ಟ ಬರುತ್ತದೆ ಎಂದು ಈಗ ತಿಳಿದುಕೊಳ್ಳೋಣ. 1. ನಿಮ್ಮ ಜನ್ಮ ದಿನಾಂಕ 1, 10, 19 ಅಥವಾ 28. ಈ ದಿನಾಂಕಗಳಲ್ಲಿ ನೀವೇನಾದರೂ ಜನಿಸಿದ್ದರೆ ನಿಮ್ಮ ನಂಬರ್ 1.
ಇವರು ಸ್ವತಃ ಕಷ್ಟಪಟ್ಟು ಸಂಪಾದನೆ ಮಾಡುತ್ತಾರೆ. ಇವರ ಮನಸ್ತತ್ವ ವಿಭಿನ್ನವಾಗಿರುತ್ತೆ. ಇವರಿಗೆ ಲಾಭ ತರುವಂಥ ಕೆಲಸಗಳು office employees, agent, doctor, engineer ಹಾಗೂ ಪಾಲಿಟಿಕ್ಸ್. ಇನ್ನು ಇವರಿಗೆ ಒಳ್ಳೆ ಸಮಯ 22ನೇ ವರ್ಷದಲ್ಲಿ ಶುರುವಾಗುತ್ತೆ. ಎಲ್ಲ ವಿಷಯದಲ್ಲೂ ಈ ಸಮಯದಲ್ಲಿ ಗೆಲುವು ಸಾಧಿಸುತ್ತಾರೆ. ಕೇವಲ ಗೆಲುವು ಮಾತ್ರವಲ್ಲದೆ ಹಣ, ವಸ್ತುಗಳಿಂದ ಕೂಡ ಲಾಭ ಪಡೆದುಕೊಳ್ಳುತ್ತಾರೆ. ಹಣ ಸಂಪಾದಿಸಲು, ಕೂಡಿಡಲು ಇದು ಒಳ್ಳೆ ವರ್ಷ. ಇನ್ನು ಇವರಿಗೆ ಅದೃಷ್ಟ ಹಾಗೂ ಜೀವನ ಬದಲಾಗುವ ವರ್ಷಗಳು 10, 19, 22, 37, 46, 55 ಹಾಗೂ 64. 2. ಹುಟ್ಟಿದ ದಿನಾಂಕ 2, 11, 20, 29. ಈ ದಿನಾಂಕಗಳಲ್ಲಿ ನೀವೇನಾದರೂ ಜನಿಸಿದ್ದರೆ ನಿಮ್ಮ ಸಂಖ್ಯೆ 2. ಇವರು ಜೀವನದಲ್ಲಿ ಧನವಂತರಾಗಿ ಒಳ್ಳೆ ಹೆಸರು, ಬ್ಯಾಕ್ಗ್ರೌಂಡ್ ಇರುವ ವ್ಯಕ್ತಿಗಳಂತೆ ಬದುಕುತ್ತಾರೆ. ಇವರ ಮನಸ್ಸು ತುಂಬಾ ಮೃದುವಾಗಿರುತ್ತದೆ. ಇವರು ತುಂಬಾ ಜಾಗರೂಕರಾಗಿರುತ್ತಾರೆ. ಇವರಿಗೆ ಲಾಭ ತರುವ ವೃತ್ತಿಗಳು ಲೇಖಕರು, ಕಲಾಕಾರರು, ನಟರು ಹಾಗೂ ವ್ಯಾಪಾರಸ್ಥರು. ಇನ್ನು ಒಳ್ಳೆ ಸಮಯ 24ನೇ ವರ್ಷಕ್ಕೆ ಪ್ರಾರಂಭವಾಗುತ್ತೆ. ಕಷ್ಟಕ್ಕೆ ತಕ್ಕ ಫಲ ಸಿಗುತ್ತೆ. ಹಣ ಸಂಪಾದನೆ ಕೂಡ ಈ ವರ್ಷದಲ್ಲಿ ಹೆಚ್ಚಾಗಿ ಬೆಳೆಯುತ್ತೆ. ಇನ್ನು ಅದೃಷ್ಟ ಹಾಗೂ ಜೀವನ ಬದಲಾಗುವ ವರ್ಷಗಳು 11, 20, 24, 38, 47, 56 ಹಾಗೂ 65. 3. ಹುಟ್ಟಿದ ದಿನಾಂಕ 3, 12, 21 ಹಾಗೂ 30. ನೀವೇನಾದರೂ ಈ ದಿನಾಂಕಗಳಲ್ಲಿ ಜನಿಸಿದ್ದರೆ ನಿಮ್ಮ ಸಂಖ್ಯೆ 3. ಇವರು ಅದೃಷ್ಟಶಾಲಿಗಳಾಗಿ ಸಮಾಜದಲ್ಲಿ ಹಣ, ಕೀರ್ತಿ ಹೊಂದಿರುವ ವ್ಯಕ್ತಿಗಳಾಗಿ ಬದುಕುತ್ತಾರೆ. ಹಾಗೆ ಇವರು ಬಹುಮುಖ ಪ್ರತಿಭೆಗಳಾಗಿ ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಕೂಡ ಹೊಂದಿರುತ್ತಾರೆ. ಇವರಿಗೆ ಲಾಭ ತರುವ ವೃತ್ತಿಗಳು ಅಧಿಕಾರಿಗಳು, ಉದ್ಯೋಗಿಗಳು, ನಾಯಕರು. ಇವರಿಗೆ ಒಳ್ಳೆ ಸಮಯ 32ನೇ ವರ್ಷಕ್ಕೆ ಶುರುವಾಗುತ್ತದೆ. ಈ ವರ್ಷ ಇವರು ಕಷ್ಟಪಟ್ಟು ಮಾಡುವಂಥ ಎಲ್ಲ ಕೆಲಸಗಳಲ್ಲೂ ಗೆಲುವು ಸಾಧಿಸುತ್ತಾರೆ. ಇವರಿಗೆ ಅದೃಷ್ಟ ಹಾಗೂ ಜೀವನ ಬದಲಾಗುವ ವರ್ಷಗಳು 12, 21, 30, 39, 48, 57 ಹಾಗೂ 66.
4. ಹುಟ್ಟಿದ ದಿನಾಂಕ 4, 13, 22 ಹಾಗೂ 31. ಈ ದಿನಾಂಕಗಳಲ್ಲಿ ಜನಿಸಿದರೆ ನಿಮ್ಮ ಸಂಖ್ಯೆ 4. ಇವರಿಗೆ ಸಂಪಾದನೆ ಜಾಸ್ತಿ, ಭಿನ್ನವಾದ ಮನಸ್ತತ್ವ ಹೊಂದಿರುತ್ತಾರೆ. ವ್ಯಕ್ತಿಗತ ಜೀವನವಾದರೂ ಪ್ರೊಫೆಷನಲ್ ಲೈಫ್ ಆದರೂ ಒಂದು ಕ್ರಮವಾಗಿ ನಡೆಯಬೇಕೆಂದು ಇವರು ಆಸೆ ಪಡ್ತಾರೆ. ಇವರಿಗೆ ಅದೃಷ್ಟ ತರುವ ಕೆಲಸಗಳು ಇಂಜಿನಿಯರ್, ಟೆಕ್ನಿಷಿಯನ್, ಆಫೀಸ್ ವರ್ಕರ್ಸ್ ಹಾಗೂ ವ್ಯಾಪಾರ. ಇವರಿಗೆ ಒಳ್ಳೆ ಸಮಯ 36 ಹಾಗೂ 42ನೇ ವರ್ಷದಲ್ಲಿ ಶುರುವಾಗುತ್ತೆ. ಈ 2 ವರ್ಷಗಳಲ್ಲಿ ಇವರಿಗೆ ಪ್ರಮೋಷನ್ಗಳು, ದ್ರವ್ಯದಿಂದ ಲಾಭ ಮುಂತಾದವುಗಳಲ್ಲಿ ಗೆಲುವು ಪಡೆದುಕೊಳ್ಳುತ್ತಾರೆ. ಇನ್ನು ಅದೃಷ್ಟ ಹಾಗೂ ಜೀವನ ಬದಲಾಗುವ ವರ್ಷಗಳು 13, 22, 36, 42, 49, 58 ಹಾಗೂ 67. 5. ಹುಟ್ಟಿದ ದಿನಾಂಕ 5, 14, 23. ಈ ದಿನಾಂಕಗಳಲ್ಲಿ ಜನಿಸಿದರೆ ನಿಮ್ಮ ನಂಬರ್ 5. ಇವರು ಬುದ್ಧಿವಂತಿಕೆಯಿಂದ ಹಣ ಸಂಪಾದಿಸುತ್ತಾರೆ. ಇವರು ಸೃಜನಶೀಲರಾಗಿರುತ್ತಾರೆ. ಒಳ್ಳೆ ಮಾತುಗಾರರು. ಇವರಿಗೆ ಅದೃಷ್ಟ ತರುವ ಕೆಲಸಗಳು peon, bank employees, LIC, doctor, lawyer, ವ್ಯಾಪಾರ ಹಾಗೂ ನಟನೆ. ಇವರಿಗೆ ಒಳ್ಳೆ ಸಮಯ 32ನೇ ವರ್ಷದಲ್ಲಿ ಶುರುವಾಗುತ್ತದೆ. ಒಳ್ಳೆ ಅದೃಷ್ಟ ಹಾಗೂ ಕೀರ್ತಿ ಪಡೆಯಲು ಈ ವರ್ಷ ನಿಮಗೆ ಸಹಕರಿಸುತ್ತದೆ. ಇನ್ನು ಅದೃಷ್ಟ ಹಾಗೂ ಜೀವನ ಬದಲಾಗುವ ವರ್ಷಗಳು 14, 23, 32, 41, 50, 59 ಹಾಗೂ 68. 6. ಹುಟ್ಟಿದ ದಿನಾಂಕ 6, 15, 24. ಈ ದಿನಾಂಕಗಳಲ್ಲಿ ನೀವೇನಾದರೂ ಜನಿಸಿದರೆ ನಿಮ್ಮ ಸಂಖ್ಯೆ 6. ಇವರು ಯಾರ ಸಹಾಯವೂ ಪಡೆಯದೆ ಅಭಿವೃದ್ಧಿ ಗಳಿಸುತ್ತಾರೆ. ಇವರಿಗೆ ಭಾವೋದ್ವೇಗ ಜಾಸ್ತಿ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು, ಒಳ್ಳೆ ಸಲಹೆ ಕೊಡುವುದರಲ್ಲಿ ಮುಂದಿರುತ್ತಾರೆ. ಇವರಿಗೆ ಅದೃಷ್ಟ ತಂದುಕೊಡುವ ಕೆಲಸಗಳು ಆಫೀಸ್ ವರ್ಕರ್ಸ್, ವ್ಯಾಪಾರ, ನಾಯಕರು ಹಾಗೂ ಏಜೆಂಟ್ಗಳು. ಇವರಿಗೆ ಒಳ್ಳೆ ಸಮಯ 25ನೇ ವರ್ಷದಲ್ಲಿ ಶುರುವಾಗುತ್ತದೆ. ನಿಮ್ಮ ಕನಸನ್ನು ನೆರವೇರಿಸಿಕೊಳ್ಳಲು, ನಿಮ್ಮ ಗುರಿಯನ್ನು ಸಾಧಿಸಲು ಈ ವರ್ಷ ನಿಮಗೆ ಅನುಕೂಲಕರವಾಗಿರುತ್ತದೆ. ಇನ್ನು ಅದೃಷ್ಟ ಹಾಗೂ ಜೀವನ ಬದಲಾಯಿಸುವ ವರ್ಷಗಳು 15, 25, 33, 42, 51, 60 ಹಾಗೂ 69.
7. ಹುಟ್ಟಿದ ದಿನಾಂಕ 7, 16, 25. ಈ ದಿನಾಂಕಗಳಲ್ಲಿ ನೀವೇನಾದರೂ ಜನಿಸಿದ್ದರೆ ನಿಮ್ಮ ಸಂಖ್ಯೆ 7. ಇವರಿಗೆ ಹಣಕ್ಕೆಂದು ಕೊರತೆ ಇರುವುದಿಲ್ಲ. ಇವರಿಗೆ ಭಕ್ತಿ ಭಾವನೆ ಜಾಸ್ತಿ, ಹಾಸ್ಯ ಚತುರತೆ ಜಾಸ್ತಿ, ವಿಜ್ಞಾನಿಗಳಂತೆ ಕಾಣಿಸುತ್ತಾರೆ. ಲೋಕಜ್ಞಾನ ಹೆಚ್ಚಾಗಿರುತ್ತದೆ. ಇವರಿಗೆ ಅದೃಷ್ಟ ತಂದುಕೊಡುವ ಕೆಲಸಗಳು ಕಲಾಕಾರರು, ಜ್ಯೋತಿಷಿಗಳು, ಆಫೀಸ್ ವರ್ಕರ್ಸ್ ಹಾಗೂ ವ್ಯಾಪಾರ. ಇವರಿಗೆ ಒಳ್ಳೆ ಸಮಯ 38 ಹಾಗೂ 44ನೇ ವರ್ಷದಲ್ಲಿ ಶುರುವಾಗುತ್ತದೆ. ಕೆಲಸಕ್ಕೆ ತಕ್ಕ ಫಲ ಈ ವರ್ಷಗಳಲ್ಲಿ ಪಡೆದುಕೊಳ್ಳುತ್ತಾರೆ. ಇನ್ನು ಅದೃಷ್ಟ ಹಾಗೂ ಜೀವನ ಬದಲಾಗುವ ವರ್ಷಗಳು 16, 25, 38, 44, 52, 61 ಹಾಗೂ 70. 8. ಹುಟ್ಟಿದ ದಿನಾಂಕ 8, 17, 26. ಈ ದಿನಾಂಕಗಳಲ್ಲಿ ನೀವೇನಾದರೂ ಜನಿಸಿದ್ದರೆ ನಿಮ್ಮ ಸಂಖ್ಯೆ 8. ಇವರು ಉಳಿದವರಿಗಿಂತ ಆರ್ಥಿಕತೆಯಲ್ಲಿ ಸ್ಥಿರವಾಗಿರುತ್ತಾರೆ. ಗೆಲುವಿನ ಬೇಟೆಯಲ್ಲಿ ಶಕ್ತಿ, ಅದೃಷ್ಟ ಇವರ ಜೊತೆಯಲ್ಲಿರುತ್ತದೆ. ಇವರಿಗೆ ಅದೃಷ್ಟ ತರುವ ಕೆಲಸಗಳು engineer, doctor, police, actor, business ಹಾಗೂ ಸನ್ಯಾಸಿಗಳು. ಇವರಿಗೆ ಒಳ್ಳೆ ಸಮಯ 36 ಹಾಗೂ 42ನೇ ವರ್ಷ ಶುರುವಾಗುತ್ತದೆ. ಅಂದುಕೊಂಡ ಗುರಿಯನ್ನು ಈ ವರ್ಷಗಳಲ್ಲಿ ಸಾಧಿಸುತ್ತಾರೆ. ಇನ್ನು ಅದೃಷ್ಟ ಹಾಗೂ ಜೀವನ ಬದಲಾಯಿಸುವ ವರ್ಷಗಳು 17, 26, 36, 42, 53, 62 ಹಾಗೂ 71. 9. ಜನ್ಮ ದಿನಾಂಕ 9, 18 ಹಾಗೂ 27. ಈ ದಿನಾಂಕಗಳಲ್ಲಿ ಜನಿಸಿದರೆ ನಿಮ್ಮ ಸಂಖ್ಯೆ 9. ಇವರ ಸಂಪಾದನೆ ಚೆನ್ನಾಗಿರುತ್ತದೆ. ಇವರ ಮನಸ್ಸು ತುಂಬ ವಿಶಾಲವಾದುದು. ಎಂತಹ ಸಂದರ್ಭ ಎದುರಾದರೂ ಧೈರ್ಯವಾಗಿ ಮುಂದೆಜ್ಜೆ ಹಾಕುತ್ತಾರೆ. ಇವರಿಗೆ ಅದೃಷ್ಟ ತರುವ ಕೆಲಸಗಳು ವ್ಯವಸಾಯ, ಡಾಕ್ಟರ್, ಏಜೆಂಟ್, ಲಾಯರ್ ಹಾಗೂ ಪಾಲಿಟಿಕ್ಸ್. ಇವರಿಗೆ ಒಳ್ಳೆ ಸಮಯ 28ನೇ ವರ್ಷದಲ್ಲಿ ಶುರುವಾಗುತ್ತದೆ. ಈ ವರ್ಷ ಕೀರ್ತಿ ಹಾಗೂ ಹಣ ಗಳಿಸಿಕೊಳ್ಳಲು ಒಳ್ಳೆ ಅವಕಾಶ. ಇನ್ನು ಅದೃಷ್ಟ ಹಾಗೂ ಜೀವನ ಬದಲಾಗುವ ವರ್ಷಗಳು 18, 28, 36, 45, 54, 63 ಹಾಗೂ 73. ಇದೇ ಸ್ನೇಹಿತರೆ, ನೀವು ಕೂಡ ನಿಮ್ಮ date of birth ಪ್ರಕಾರ ಯಾವಾಗ ಅದೃಷ್ಟವಂತರಾಗುತ್ತೀರೋ ನೋಡಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.